ತಾರಕ ಜಲಾಶಯ ಹಲವು ವರ್ಷಗಳಿಂದ ಕೋಟೆ ಭಾಗದ ರೈತರಿಗೆ ಜೀವನಾಡಿಯಾಗಿದೆ. ಈ ಜಲಾಶಯಕ್ಕೆ ಕಾಡಂಚಿನ ಭಾಗದಲ್ಲಿ ಅತಿ ಹೆಚ್ಚು ಮಳೆಯಾದರೆ ಈ ಜಲಾಶಯಕ್ಕೆ ಸಾಕಷ್ಟು ಪ್ರಮಾಣದಲ್ಲಿ ನೀರು ಬರಲಿದೆ ಮತ್ತು ಕಬಿನಿ ಏತ ನೀರಾವರಿ ಮೂಲಕ ಸಾಕಷ್ಟು ಪ್ರಮಾಣದಲ್ಲಿ ನೀರು ಬರಲಿದೆ. ಕೋಟೆಯ ಭಾಗದ ರೈತರು ಈ ನೀರನ್ನು ನಂಬಿಕೊಂಡು ಇಂದಿಗೂ ಕೂಡ ಬದುಕುತ್ತಿದ್ದಾರೆ. ಈ ಜಲಾಶಯದ ರಿಪೇರಿ ಕಾಮಗಾರಿಗೆ 20 ಕೋಟಿ ವೆಚ್ಚದಲ್ಲಿ ಕಾಮಗಾರಿ ನಡೆಯುತ್ತಿದ್ದು, ಒಳಭಾಗದ ಕಾಮಗಾರಿ ಹಲವು ದಿನಗಳಿಂದಲೂ ನಡೆದಿದ್ದು, ಈಗ ಮುಂಭಾಗದ ಟ್ರಸ್ಟ್ ಗೇಟ್ ಕಾಮಗಾರಿ ನಡೆಯುತ್ತಿದ್ದು, ಕೆಸರು ಗದ್ದೆಯಂತೆ ಪಾಚಿ ಕಟ್ಟಿಕೊಂಡಿದ್ದರೂ ಅದರ ಮೇಲೆ ಕಾಂಕ್ರೀಟ್ ಹಾಕಿ ಕಳಪೆ ಕಾಮಗಾರಿ ನಡೆಯುತ್ತಿದೆ. ಸಾಕಷ್ಟು ಜನ ಸ್ಥಳೀಯರು ವಿರೋಧಿಸಿದ್ದರೂ ಗುತ್ತಿಗೆದಾರ ಕ್ಯಾರೆ ಅನ್ನದೇ ಕೆಲಸವನ್ನು ಮಾಡುತ್ತಿದ್ದಾರೆ. ಇದರ ಬಗ್ಗೆ ಅಧಿಕಾರಿಗಳ ಜೊತೆ ಪ್ರಶ್ನೆ ಮಾಡಿದರೆ ಸರಿಯಾದ ಮಾಹಿತಿ ನೀಡುವುದಿಲ್ಲ. ಹಲವು ಅನುಮಾನಗಳಲ್ಲೇ ನಡೆಯುತ್ತಿದೆ ಕಾಮಗಾರಿ. ಈ ಕೂಡಲೇ ಶಾಸಕರು ಈ ಕಾಮಗಾರಿಯನ್ನು ಪರಿಶೀಲನೆ ಮಾಡಬೇಕೆಂದು ಹಲವು ರೈತರ ಒತ್ತಾಯವಾಗಿದೆ. ಕಾಮಗಾರಿಯನ್ನು ಪರಿಶೀಲಿಸಿ ಮಾತನಾಡಿದ ಕರ್ನಾಟಕ ರಾಜ್ಯ ರೈತ ಪರ್ವ ಕಾರ್ಯಾಧ್ಯಕ್ಷ ವೈಎಲ್ ನವೀನ್ ಗೌಡ, ಕಳಪೆ ಕಾಮಗಾರಿ ಮಾಡಿ ಕೆಸರಿನಲ್ಲಿ ಕಾಂಕ್ರೀಟ್ ಹಾಕಿ ಅಧಿಕಾರಿಗಳ ಸಹಕಾರದಿಂದ ಗುತ್ತಿಗೆದಾರರು ಬಿಲ್ ಮಾಡಿಸಿಕೊಳ್ಳುತ್ತಾರೆ. ಈ ಜಲಾಶಯವನ್ನೇ ನಂಬಿಕೊಂಡಿರುವ ಸಾಕಷ್ಟು ರೈತರು ಇದ್ದಾರೆ. ಶಾಸಕರು ಅಧಿಕಾರಿಗಳಿಗೆ ಸಹಾಯ ಮಾಡದೆ ಈ ಕಾಮಗಾರಿಯನ್ನು ಪರಿಶೀಲಿಸಿ ತಪ್ಪಿತಸ್ಥರಿಗೆ ಶಿಕ್ಷೆಯಾಗಬೇಕು. ಇಲ್ಲದಿದ್ದರೆ ಉಗ್ರ ಹೋರಾಟ ಮಾಡುತ್ತೇವೆಂದು ಎಚ್ಚರಿಸಿದರು.
ಹೆಚ್ ಡಿ ಕೋಟೆ ತಾಲೂಕಲ್ಲಿ ತಾರಕ ಜಲಾಶಯವನ್ನು 50-60 ವರ್ಷಗಳ ನಂತರ ಇದನ್ನ ರೀಕಂಡೀಷನ್ ಕೆಲಸ ಕಾರ್ಯಕ್ರಮ ಮಾಡ್ತಾರೆ. ಇದು ಹೆಚ್ಚಿನ ಹೆಚ್ ಡಿ ಕೋಟೆ ತಾಲೂಕಿಗೆ ಹೆಚ್ಚಿನ ಅನ್ನದಾತರ ರೈತರಿಗೆ ಅನುಕೂಲ ಆಗಿರೋಂಥ ಒಂದು ಡ್ಯಾಮ್, ಏಕೈಕ ಡ್ಯಾಮ್ ಅಂದರೆ ಈ ತಾರಕ ಡ್ಯಾಮು. ಇದನ್ನು ನಂಬಿ ರೈತರು ಜೀವನ ಮಾಡ್ತಾವ್ರೆ. ಅದು ಆ ಕೆಲಸನ ಈ ಥರ ಕಳಪೆ ಕಾಮಗಾರಿ ಮಾಡಿ ನೋಡಿ, ಕೆಸರಲ್ಲಿ ಕಾಂಕ್ರೀಟ್ ಹಾಕ್ತವ್ರೆ. ಫುಲ್ ಕೆಸರು ಇದು. ಆ ಕೆಸರುಗಳನ್ನು ಕಾಂಕ್ರೀಟ್ ಹಾಕಿ ಕೆಲಸ ಮಾಡಿದ್ದನ್ನ ಬಿಲ್ ತಗೊಂಡು ಹೋಯ್ತಾರೆ. ಇದು 6 ತಿಂಗಳು ಬರ್ತದೆ, 3 ತಿಂಗಳು ಬರ್ತದೆ, ಗೊತ್ತಿರಲ್ಲ. ಈ ಡ್ಯಾಮ್ಗೆ ಬರೀ ಇದೇ ಸಮಸ್ಯೆ ಯಾವಾಗಲೂ. ಈ ತಾರಕ ಜಲಾಶಯಕ್ಕೆ ಇದೇ ಸಮಸ್ಯೆ ಆಗಿದೆ. ಹೆಚ್ ಡಿ ಕೋಟೆ ತಾಲೂಕಿನ ಶಾಸಕರು ಇದನ್ನು ಗಮನಹರಿಸಿ ದಯಮಾಡಿ ಈ ಥರದ ಕಳಪೆ ಕಾಮಗಾರಿಗೆ ಯಾರು ಸಪೋರ್ಟ್ ಮಾಡ್ದೇನೆ ಇದನ್ನು ಒಳ್ಳೆ ರೀತಿಲಿ ತಗೊಬಂದು ಜನಗಳಿಗೆ ಅನುಕೂಲ ಮಾಡ್ಕೊಡ್ಬೇಕಾಗಿ ಈ ಮೂಲಕ ಎಲ್ಲರೂ ಕೇಳ್ತೀವಿ. ಇದೇನಾದ್ರು ಇದನ್ನೇ ಕಂಟಿನ್ಯೂ ಮಾಡಿ ಇದನ್ನ ಕರೆಕ್ಟಾಗಿ ಕೆಲಸ ಮಾಡಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಹೆಚ್ಚು ನಮ್ಮ ರೈತರು ಅನ್ನದಾತರ ಪರವಾಗಿ ಎಲ್ಲ ಬಂದು ದೊಡ್ಡ ಮಟ್ಟದ ಸ್ಟ್ರೈಕ್ ಮಾಡಿದ್ದ ಸ್ಥಗಿತಗೊಳಿಸ್ತೀವಿ. ದಯಮಾಡಿ ಇದನ್ನ ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಯಾರ್ಯಾರು ಶಾಮೀಲಾಗವ್ರೆ, ಏನೇನು ಆಗವ್ರೆ, ಅದು ನಮಗೆ ಬೇಕಾಗಿದ್ದ ವಿಚಾರ. ಅವರೆಲ್ಲ ಸೇರಿ ಕ್ಲೀನಾಗಿ ಕೆಲಸ ಮಾಡಬೇಕು. ಅವ್ರೇನು ಗೌರ್ಮೆಂಟ್ ಬಿಲ್ ಆಗಿರುತ್ತೆ, ಆ ಬಿಲ್ ತಗೊಂಡು ನಮ್ಮ ಕೆಲಸನ ಚೆನ್ನಾಗಿ ಮಾಡಿಕೊಟ್ಟು ನಮ್ಮ ರೈತರಿಗೆ ಅನುಕೂಲ ಮಾಡಿ ಈ ಡ್ಯಾಮ್ಗೆ ಒಂದು ಒಳ್ಳೆಯ ಹೆಸರು ಮಾಡಿಕೊಳ್ಳಿ ಅಂತೇಳಿ ಈ ಮೂಲಕ ಅವ್ರಿಗೆ ಮುನ್ನೆಚ್ಚರಿಕೆಯಾಗಿ ನಾನು ಆರ್ಡ್ರ್ ಮಾಡ್ತಾಯಿದ್ದೀನಿ. ಮುಂದಿನ ದಿನಗಳು ಆ ಥರ ಏನಾದ್ರು ನಡ್ಕೊಂಡಿಲ್ಲ ಅಂದರೆ ದೊಡ್ಡ ಉಗ್ರ ಹೋರಾಟ ಮಾಡೋಕೆ ನಾವು ಸಿದ್ಧ ಇರ್ತೀವಿ. ಇದನ್ನು MLA ಸಾಹೇಬ್ರೆ ಮುಂದೆ, ಅನಿಲ್ ಚಿಕ್ಕಮಾದು MLA ಸಾಹೇಬ್ರೆ ಮುಂದೆ ನಿಂತ್ಕೊಂಡು ಇದನ್ನು ಗಮನಹರಿಸಿ ಕೆಲಸ ಮಾಡಿಸ್ಬೇಕಂತೇಳಿ ಈ ಮೂಲಕ ನಾನು ಕೇಳ್ಕೊತೀನಿ.
ಒಂದು ತಿಂಗಳು.
ಕಾಂಕ್ರೀಟ್ ಹಾಕ್ತಿರೋದಣ್ಣ.